ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Jeeva ರಚನೆಗೆ ಕುಂಕುಮ ಇಟ್ಟಾದ್ಮೇಲೆ ಅವ್ರ ಅಪ್ಪಂಗೆ ಫೋನ್ ಮಾಡ್ತಾನೆ. ಫೋನ್ ಮಾಡ್ಬೇಕಾದ್ರೆ ಯಾರಿಗೆ ಫೋನ್ ಮಾಡ್ತಾಯಿದ್ದೀರಾ ಅಂತ Rachana ಕೇಳಿದಾಗ ನಿಮ್ಮ ಅಪ್ಪಂಗೆ ಫೋನ್ ಮಾಡ್ತೀನಿ, ಅವ್ರು ಎಲ್ಲಿದ್ದಾರೆ ಏನು ಅಂತ ತಿಳ್ಕೊಳ್ಳೋದು ಮುಖ್ಯ ಅಂತ ಹೇಳ್ತಾನೆ. ಅದಕ್ಕೆ ಅವ್ರಿಗೆ ಯಾಕೆ ನೀವು ಫೋನ್ ಮಾಡಬೇಕು ಅಂತ ಅವಶ್ಯಕತೆ ಏನಿಲ್ಲ, ಇವಾಗ ನೀವು ಅವ್ರಿಗೆ ಫೋನ್ ಮಾಡಬೇಡಿ, ನಾನು ದಯವಿಟ್ಟು ಅವ್ರ ಸುದ್ದಿನ ನನ್ನ ಹತ್ರ ಎತ್ತಬೇಡಿ ಅಂತ Rachana ಹೇಳ್ತಾಳೆ. ಇಲ್ಲಿ ಆರತಿ ಅವ್ರ ಭಾವನ ರೂಮ್ಗೆ ಬಂದು ನೋಡ್ತಾಳೆ, ಅವ್ರ ಭಾವ ರೂಮಲ್ಲಿ ಇರಲ್ಲ. ಅದನ್ನು ವಿಧಿ ಹತ್ರ ಬಂದು ಹೇಳ್ತಾಳೆ, ನಿಮ್ಮ ಚಿಕ್ಕಪ್ಪ ಇನ್ನೂ ಬಂದಿಲ್ಲ ಮನೆಗೆ, ಅವ್ರು ಎಲ್ಲೋದ್ರು ಅಂತಲೂ ಗೊತ್ತಿಲ್ಲ, ನಿಂಗೆ ರಾತ್ರಿ ಬಂದ್ರ ಇಲ್ವಾ ಅಂತಲೂ ಗೊತ್ತಿಲ್ಲ, ಏನಾಗ್ತದೆ ಇವ್ರಿಗೆ, ಒಂದು ಸಲ ಫೋನ್ ಮಾಡು ವಿಧಿ ಅಂತ ಹೇಳ್ತಾಳೆ. ಆಗ ವಿಧಿ ಫೋನ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿರುತ್ತೆ. ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಅಮ್ಮ ಎಲ್ಲಿ ಹೋಗಿದ್ದಾರೆ ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ತೇಜ ಅಲ್ಲಿಗೆ ಬರ್ತಾನೆ. ತೇಜನ ಕೇಳಿದಾಗ ನಂಗೇನು ಗೊತ್ತು ಚಿಕ್ಕಪ್ಪ ಎಲ್ಲೋಗಿದ್ದಾನೆ ಅಣ್ಣ ಅಂತ, ನಾನು ಹುಡುಕ್ತಾ ಇದ್ದೀನಿ, ಫೋನ್ ಮಾಡ್ತಾಯಿದ್ದೀನಿ, ಸ್ವಿಚ್ ಆಫ್ ಬರ್ತಾಯಿದೆ ಅಂತ ತೇಜ ಹೇಳ್ತಾನೆ. ಸರಿ ಅಂತ ಇಲ್ಲಿ Krishna ಕಾಯ್ತಾ ಇರ್ತಾಳೆ ಅವರಮ್ಮ ರೆಡಿಯಾಗಿ ಬರೋದನ್ನು. Rachana ಮತ್ತು Jeeva ರೆಡಿಯಾಗಿ ಇಬ್ಬರು ರೂಮಿಂದ ಆಚೆ ಬರ್ತಾರೆ. ಆಗ Krishna ಕೇಳ್ತಾಳೆ, ನಾವು ಹೋಗ್ತೀವಿ ಅಮ್ಮನ ಜೊತೆ ಅಂದಾಗ, ಇಲ್ಲ ಬೇಡ Krishna ಅಂತ Jeeva ಹೇಳ್ತಾನೆ. ಅದಕ್ಕೆ ಇಲ್ಲ ಅಮ್ಮ, ಹೆಂಗಿದ್ರು ಸ್ಕೂಲ್ ರಜಾದಲ್ಲಿ ನಾನು ನಿನ್ನ ಜೊತೆ ಶೂಟಿಂಗ್ ನೋಡೋಕೆ ಬರ್ತೀವಿ ಅಂದಾಗ Rachana ಸರಿ ಆಯಿತು ಹೋಗೋಣ ಅಂತ ಹೇಳ್ತಾಳೆ. ಆಗ Bala ಹೇಳ್ತಾನೆ, ಅಲ್ಲ Rachana, ಕೃಷ್ಣನ್ ಕರ್ಕೊಂಡೋದ್ರೆ ನೀವು ಅವಳ ಕಡೆ ಕಾನ್ಸಂಟ್ರೇಷನ್ ಇರುತ್ತೆ, ಆ್ಯಕ್ಟಿಂಗ್ ಕಡೆ ಕಾನ್ಸಂಟ್ರೇಷನ್ ಇರಲ್ಲ ಅಂತ ಅಂದಾಗ, ಇಲ್ಲ ಇಲ್ಲ ಹಾಗೇನಿಲ್ಲ ಪರವಾಗಿಲ್ಲ, ನಾನು ಕೃಷ್ಣನ ಕಡೆ ನಾನು ನೋಡ್ಕೋತೀನಿ ಪರವಾಗಿಲ್ಲ ಅಂತ ಹೇಳ್ತಾನೆ. ಯಾಕೆ ನೀವು ಬರ್ಬೋದಲ್ಲ ಅಂತ ಜೀವನ ಕೇಳ್ತಾಳೆ. ಯಾಕೆ Jeeva ಸರಿ ಆಯಿತು, ಎಲ್ಲರೂ ಫ್ಯಾಮಿಲಿ ಸಮೇತ ಹೋಗಿ ನಿಮ್ಮ ಮೊದಲನೇ ದಿನಕ್ಕೆ ನಿಮ್ಮ ಶೂಟಿಂಗಿಗೆ ಒಳ್ಳೆದಾಗಿಂದ ಹಾರೈಸಿ ಬರ್ತೀವಿ ಅಂತ Jeeva ನಾವು ಬರ್ತೀವಿ ಅಂತ ಹೇಳ್ತಾನೆ. ಅದಕ್ಕೆ ಬಾಲನ್ ಕರೆದಾಗ, ಇಲ್ಲ ನೀವೆಲ್ಲ ಹೋಗಿ ಬನ್ನಿ, ನನಗೆ ಫುಡ್ ಟ್ರಕ್ಕಿಗೆ ಬೇಕಾದ್ರೆ ದಿನಸಿ ಸಾಮಾನು ತರೋದಿದೆ, ಹೋಗಿ ತೊಗೊಂಬರ್ತೀನಿ ಅಂತ ಹೇಳ್ತಾನೆ. ಆಗ Jeeva ಹೇಳ್ತಾನೆ, ಒಬ್ಬನೇ ಹೋಗ್ತೀಯಾ ಇಲ್ಲ ಸ್ಟೆಲ್ಲನ್ ಜೊತೆ ಹೋಗ್ತೀಯಾ ಅಂತಂತಾನೆ. ಆವಾಗ ಬಾಲಂಗೆ ಕೋಪ ಬರುತ್ತೆ. ಒಬ್ಬ ಮುಂದೆ ಇದೊಂದು ವಿಷಯ ಬಿಟ್ಬಿಟ್ಟು ಬೇರೆ ಏನಾದ್ರು ಮಾತಾಡು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಎಲ್ಲರೂ ಶೂಟಿಂಗಿಗೆ ಅಂತ ಹೊರಡ್ತಾರೆ. Jeeva, Krishna, Rachana ಆಚೆ ಬಂದು ಕಾರ್ ರೆಡಿ ಇದೆ ಬನ್ನಿ ಮೇಡಮ್ ಅಂದಾಗ Rachana ಹೋಗಿ ಕಾರ್ ಹತ್ಕೊಂಡು ಕೂರ್ತಾಳೆ. ಇಲ್ಲಿ ಅವ್ನ ನಿಜವಾದಪ್ಪ ನಡ್ಕೊಂಬರ್ಬೇಕಾದ್ರೆ ಕಾಲೇ ಹೊಡಿ ಕೆಳಗೆ ಬೀಳ್ತಾನೆ. ಅವನಿಗೆ ಕಾಲು ಏಟಾಗುತ್ತೆ. ಕಾಲು ಏಟಾದಾಗ Jeeva ಹೇಳಿದ್ದೆ ಅವನಿಗೆ ನೆನಪಾಗುತ್ತೆ. ಎಲ್ರೂ ಹೆಂಗೆ ನಾವು ಹಡ್ಸ್ಕೊಂಡು ಹೋದಷ್ಟು ನಮ್ಮ ಹಿಂದೆ ಬರ್ತಾನೆ ಇರ್ತಾರೆ. ಹಾಗಾಗಿ ನಾವು ಒಂದು ಸಲ ಅವ್ರು ಏನಾರು ಅಂದಾಗ ಏನಾರು ಮಾಡಿದಾಗ ಅವ್ರನ್ನ ಎದುರಿಸಿ ನಿಲ್ಲಬೇಕು. ಆವಾಗ ಎಲ್ಲನೂ ಒಳ್ಳೇದಾಗುತ್ತೆ. ಆವಾಗ ನಮ್ಗೇನು ಮಾಡಬೇಕು ಅನ್ನೋದು ನಮ್ಮ ದಾರಿ ಕಾಣುತ್ತೆ ಅಂತ ಹೇಳೋದನ್ನು ಅವರಪ್ಪ ನೆನೆಸ್ಕೋತಾನೆ. Jeeva ಹೇಳಿದ್ ಕರೆಕ್ಟು, ಇನ್ನು vajreshwariನ ಬಿಡಬಾರ್ದು, ಅವಳಿಗೊಂದು ಏನಾರು ಗತಿ ಕಾಣಿಸ್ಲೇಬೇಕು, ಇಲ್ಲಿ ಏನಾರು ಒಂದು ಮಾಡಲೇಬೇಕು, ಇಲ್ಲಾಂದರೆ ಅದಕ್ಕೆ ಸಮಾಧಾನ ಇರಲ್ಲ. ಇಷ್ಟು ದಿನ ನನ್ನ ಮಗಳನ್ನ ನನ್ನಿಂದ ದೂರ ಇಟ್ಲು, ಅವಳಿಗೆ ಕೊಡಬಾರ್ದು ಕಷ್ಟನ ಕೊಟ್ಲು, ಅವಳನ್ನ ನಾನು ಬಿಡಬಾರ್ದು, ಏನಾರು ಮಾಡಿ ಅವಳನ್ನ ಸಾಯಿಸಲೇಬೇಕು, ಅದು ಇವತ್ತೇ ಸಾಯಿಸಬೇಕು ಅಂತ ಹೇಳಿ ಅವರಪ್ಪ ನಿರ್ಧಾರ ಮಾಡ್ಕೋತಾನೆ. ಅವರಪ್ಪ ನಿರ್ಧಾರ ಮಾಡ್ಕೊಂಡ್ಮೇಲೆ ಸಾಯಿಸ್ಬೇಕು ಅಂದ್ಕೊಂಡು ಹೊರಡ್ತಾನೆ. ಇಲ್ಲಿ Krishna, Jeeva ಮತ್ತು Rachana ಕಾರಲ್ಲಿ ಹೋಗ್ಬೇಕಾದ್ರೆ Krishna ಕೇಳ್ತಾಳೆ, ಅಪ್ಪ ನಾವು ಇಂಥದ್ದು ಕಾರ್ ತೊಗೋಬೇಕು ಅಂತ ಹೇಳಿದಾಗ Rachana ಹೇಳ್ತಾಳೆ, ಅದು ಇದೇ ಥರದ ಕಾರ್ನ ನಾವು ಇದಕ್ಕಿಂತ ದೊಡ್ಡದಾಗಿರೋದು ತೊಗೊಳ್ಳೋಣ ಅಂತ ಹೇಳ್ತಾಳೆ. ಅದಕ್ಕೆ ಆಯಿತು ಅಮ್ಮ ಅಂತ Krishna ಹೇಳ್ತಾಳೆ. ಅದಕ್ಕೆ Jeeva ಹೇಳ್ತಾನೆ, ಇಲ್ಲ ಇಲ್ಲ ನಿಮ್ಮ ದುಡ್ಡೆಲ್ಲ ನಿಮಗೆ ಇರಬೇಕು, ಇದನ್ನು ನಮ್ಮದಕ್ಕೆ ಬಳಸಬಾರ್ದು ಅಂತ ಹೇಳ್ತಾನೆ. ಅದಕ್ಕೆ ಅದನ್ನೆಲ್ಲ ನೀವು ಯಾರು ಹೇಳೋಕ್ಕೆ, ನನ್ನ ಮಗಳಿಗೆ ಏನು ಬೇಕೋ ಅದನ್ನು ನಾನು ಕೊಡಿಸ್ತೀನಿ, ನಾನು ದುಡ್ದಿದ್ದು ನನ್ನ ಮಗಳಿಗೆಲ್ದಲ್ಲಿ ಇನ್ಯಾರಿಗೆ ಅಂತ ಹೇಳ್ತಾಳೆ. ನಾನು ಹೇಳಿಲ್ವ ನಿಮ್ಮ ಮುಂಚೆನೇ ಅದು ನಿಮ್ಮ ಜೀವನಕ್ಕೆ ಅಂತ ಹೇಳಿದ್ನಲ್ಲ, ನನ್ನ ಜೀವನನೇ Rachana Rachana ಹೇಳ್ತಾಳೆ, ನನ್ನ ಜೀವನನೇ Krishna, ಹಾಗಾಗಿ ನನ್ನ ಜೀವನ Krishna ಆಗಿರೋದಕ್ಕೆ ಅವಳಿಗೋಸ್ಕರ ಖರ್ಚು ಮಾಡೋದ್ರಲ್ಲಿ ಏನಿದೆ ತಪ್ಪು ಅಂತ ಹೇಳ್ತಾಳೆ. ಅದಕ್ಕೆ Jeeva ಇಲ್ಲ ಅಂತ ಹೇಳೋಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಜಗಳ ಶುರು ಮಾಡಿದಾಗ Krishna ಸ್ಟಾಪ್, ದಯವಿಟ್ಟು ನಿಲ್ಲಿಸಿ, ನೀವು ಜಗಳ ಆಡಬೇಡಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಶೂಟಿಂಗ್ ಸ್ಪಾಟ್ ಬರುತ್ತೆ, ಕಾರ್ ಬಂದು ಇಳೀತಾರೆ. ಇಳಿದು ಬರೋಷ್ಟರಲ್ಲಿ ಆಲ್ರೆಡಿ ಪ್ರೊಡ್ಯೂಸರ್ ಅವ್ರ ಕಡೆಯವರೆಲ್ಲರೂ ಅವ್ರಿಗೆ welcome ಮಾಡೋಕ್ಕೆಂದು ಹೂವಿನ ಬೊಕ್ಕೆನ ಇಟ್ಕೊಂಡು ನಿಂತಿರ್ತಾರೆ. ಅದನ್ನ Krishna ಗೆ Rachana ಗೆ ಮತ್ತು Jeeva ಕೊಟ್ಟು welcome madam, ಮತ್ತು ನೀವು ಶೂಟಿಂಗ್ ಬಂದಿದ್ದೆ ನಮ್ಗೆ ಖುಷಿ ಆಯಿತು ಅಂತ ಪ್ರೊಡ್ಯೂಸರ್ ಹೇಳ್ತಾನೆ. ಅದಕ್ಕೆ Rachana ಹೇಳ್ತಾಳೆ, ಇಲ್ಲ ನನ್ನ ಮಗಳು ಮತ್ತು ನನ್ನ ಗಂಡ ಇಬ್ಬರು ಬರ್ತೀವಿ ಅಂತಂದ್ರೆ ಅವ್ರು ಬಂದು ನಮ್ಮ ಹಾರೈಸಿ ಹೋಗ್ತೀನಿ ಅಂದಿದ್ದಕ್ಕೆ ಸ್ವಲ್ಪ ಲೇಟ್ ಆಯಿತು, ಏನು ಅನ್ಕೋಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ಮೇಡಮ್ ಅದೇನಿಲ್ಲ, ನೀವು ಶೂಟಿಂಗ್ ಬಂದಿರೋದೇ ನಮಗೆ ದೊಡ್ಡದು, ನೀವು ಬನ್ನಿ ಅಂತೇಳಿ ಜೀವನ್ ದೇವ್ ಹೊರಡ್ತೀನಿ ಅಂದಾಗ ಸರ್ ಬನ್ನಿ ದಯವಿಟ್ಟು ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾನೆ. ಇಲ್ಲಿ ತೇಜ ಮನೋಹರಂಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿದಾಗ ಸ್ವಿಚ್ ಆಫ್ ಬರುತ್ತೆ. ಆವಾಗ vajreshwari ಇವ್ನು ಎಲ್ಲೋದ, ಇವನೇನಾದ ಅಂತಲೇ ಗೊತ್ತಾಗ್ತಾಯಿಲ್ವಲ್ಲ, ಹೆಂಗಾರು ಮಾಡಿ ಅವ್ನು ಎಲ್ಲಿದ್ದಾನೆ ಅಂತ ಕಂಡಿಡಿ ತೇಜ ಅಂತ vajreshwari ಹೇಳ್ತಾಳೆ. ಅದಕ್ಕೆ ತೇಜ ಇಮಿಡಿಯೇಟಾಗಿ ಟೈಗರ್ಗೆ ಫೋನ್ ಮಾಡಿ, Manohara ನಿನ್ನೆಯಿಂದ ಬಂದಿಲ್ಲ, ಅವ್ನು ಎಲ್ಲಿದ್ದಾನೆ ಏನು ಅಂತ ತಿಳ್ಕೊಳ್ಳೋ ಜವಾಬ್ದಾರಿ ನೀನು ತಿಳ್ಕೊಂಡು ನಂಗೆ ಫೋನ್ ಮಾಡು ಅಂತ ತೇಜ ಹೇಳ್ತಾನೆ. vajreshwari ಇವನಿಗೇನೋ ಆಗಿದೆ, ಅಲ್ಲಿ ಏನಾಗಿದೆ ಅಂತ ನಂಗೆ ಗೊತ್ತಿಲ್ಲ, ಏನಾಗಿದೆ ಅಂತ ತಿಳ್ಕೊಬೇಕು, ಹಾಗೆ ರಚನೆಗೆ ಫೋನ್ ಮಾಡಿ ತಿಳ್ಕೊಬೇಕು, ಅವ್ನು ಎಲ್ಲೋದ ಏನು ಬಂದಿದ ಮೇಲೆ ಏನಾಯಿತು ಅನ್ನೋದು ಗೊತ್ತಾಗ್ತಿಲ್ಲ ಅಂತ vajreshwari ಹೇಳ್ತಾಳೆ. ಅದನ್ನು ವಿಧಿ ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಇಲ್ಲಿ ತೇಜ ಫೋನ್ ಮಾಡಿ ಟೈಗರ್ಗೆ ಹೇಳ್ತಾನೆ. ಅಷ್ಟರಲ್ಲಿ ಟೈಗರ್ಗೆ ಹೇಳ್ಬೇಕಾದ್ರೆ Manohara ಮನೆ ಒಳಗೆ ಬರ್ತಾನೆ. ಆದರೆ ಬರ್ಬೇಕಾದ್ರೆ ಕೈಯಲ್ಲಿ ಚಾಕು ಇಟ್ಕೊಂಬಂದಿರ್ತಾನೆ, ವಜ್ರೇಶ್ವರಿನ ಹೆಂಗಾರು ಮಾಡಿ ಸಾಯಿಸಲೇಬೇಕು ಅಂತ. ಅದನ್ನ ಇಟ್ಕೊಂಬಂದು ಸೈಡಿಗೆ ಬಂದು ರೂಮ್ ಒಳಗಡೆ ಅವಸ್ಕೊಂಡ್ಬಿಡ್ತಾನೆ. ಅದನ್ನು ತೇಜ ನೋಡೋದಿಲ್ಲ. ನೋಡ್ದಲ್ಲೇ ತೇಜ ಅಲ್ಲಿಂದ ಹೊರಗಡೆ ಹೊರಟೋಗ್ತಾನೆ. ಇಲ್ಲಿ Rachana ಶೂಟಿಂಗ್ಗೆ ರೆಡಿ ಆಗಬೇಕಾದ್ರೆ ಒಳಗೆ ಮೇಕಪ್ ಮಾಡ್ತಾ ಹೇರ್ ಸ್ಟೈಲ್ ಮಾಡ್ತಾ ಇರ್ತಾರೆ. ಅವ್ರಿಬ್ರು ಮಾಡ್ತಾ ಇರೋರು, ಮೇಡಮ್ ನೀವು ಮತ್ತೆ ಶೂಟಿಂಗ್ ಬಂದಿದ್ದು ನಮ್ಗೆ ತುಂಬ ಖುಷಿ ಆಯಿತು, ನೀವು ಹಿಂಗಿರೋದಕ್ಕೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀತಿರೋದು, Rachana ಅಂತ ಮೇಡಮ್ ನಿಮ್ಗೆ ಇರಬೇಕು, ನಿಮ್ಮ ಮದುವೆನ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ವಿ ಮೇಡಮ್, ಎಷ್ಟು ಸರಳವಾಗಿ ಆದ್ರಿ, ಆದರೆ ನಿಮ್ಮ ಗಂಡಂಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ ಅನಿಸುತ್ತೆ ಅಂತ ಹೇಳ್ತಾರೆ. ಆಗ ರಚನೆಗೆ ಅದನ್ನು ಕೇಳಿ ಖುಷಿ ಆಗ್ತಾಳೆ. ಅದಕ್ಕೆ Rachana ಅನ್ಕೋತಾಳೆ, ಇಷ್ಟು ದಿನ ನಾನು ಎಲ್ಲರೂ ಅನ್ಬೇಕಾದ್ರೆ ಯಾವುದೋ ಹೀರೋ ಕೊಟ್ಟಿರಬೇಕು, ಎಲ್ಲೇ ಏನು ಪ್ರಾಪರ್ಟಿ ತೊಗೊಂಡಾಗ ಕಾರ್ ತೊಗೊಂಡಾಗ ಯಾವನೋ ಹೀರೋ ಬಿಸಾಕಿರ್ತಾನೆ ಅಂತ ಅಂತಿದ್ದೆ ಜನರುಗಳು, ಈಗ ನಂಗೆ ಮರ್ಯಾದೆ ಕೊಡ್ತಾಯಿದ್ದಾರೆ ಅಂತ ಅಂದರೆ ಅದಕ್ಕೆ ಕಾರಣ ನನ್ನ ಕುತ್ಕಲಿರೋ ಮಾಂಗಲ್ಯಕ್ಕೆ, ನಾನು ಮದುವೆ ಆಗಿರೋದಕ್ಕೆ ಎಲ್ಲರೂ ನನಗೆ ಮರ್ಯಾದೆ ಕೊಡ್ತಾಯಿದ್ದಾರೆ ಅಂತ Rachana ಅನ್ಕೋತಾಳೆ. ಇಲ್ಲಿ Krishna, Jeeva, ಪ್ರೊಡ್ಯೂಸರ್ಸ್ ಎಲ್ಲರೂ ಕ್ಯಾಮ್ರಾ ಹತ್ರ ಕೂತಿರ್ತಾರೆ. ಅಷ್ಟರಲ್ಲಿ Rachana ರೆಡಿಯಾಗಿ ಅಲ್ಲಿಂದ ಬರ್ತಾಳೆ. ಅದು ಬರ್ತಾರೋದನ್ನು ನೋಡಿ ಜೀವಂಗೆ ಅವಳನ್ನ ನೋಡ್ತಾನೆ ಇರಬೇಕಂತ ಅನಿಸುತ್ತೆ. ಯಾಕೆಂದರೆ Rachana ಅಷ್ಟು ಚೆನ್ನಾಗಿ ರೆಡಿಯಾಗಿ ಅಲ್ಲಿಂದ ಶೂಟಿಂಗ್ ಸ್ಪಾಟಿಗೆ ಬರ್ತಾಳೆ. ಶೂಟಿಂಗ್ ಸ್ಪಾಟಿಗೆ ಬಂದಿದ್ದನ್ನು ನೋಡಿ Jeeva ಬಾಯಿ ಬಿಟ್ಕೊಂಡು ರಚನಾನೇ ನೋಡ್ತಾನೆ ನಿಂತಿರ್ತಾನೆ. ಜೀವಂಗೆ ಎಲ್ಲಿಲ್ಲದ ಪ್ರೀತಿ ಅರಳ್ತಿರತ್ತೆ. Rachana ನೋಡೋಕ್ಕೆ ತುಂಬ ಮುದ್ದಾಗಿರ್ತಾರೆ. ಅದನ್ನು ನೋಡಿ ಜೀವಂಗೆ ತಡಿಲಾರ್ದೇ ಅವನ ಮುಖದಲ್ಲಿ ಖುಷಿ ಪ್ರೀತಿ ಎರಡೂ ಅವನ ಕಣ್ಣಲ್ಲಿ ಮುಖದಲ್ಲಿ ತೋರಿಸ್ತಾ ಇರ್ತಾನೆ. ಹಾಗಾಗಿ Krishna ಏನು ಮಾಡ್ತಾಳೆ, ಚೇರ್ ಮೇಲೆ ನಿಂತ್ಕೊಂಡು ಒಂದು ಬಾಯಿ ಮೇಲೆ ಟಪ್ ಅಂತ ಹೊಡಿತಾಳೆ. ಆಗ ಹೊಡೆದಾಗ Jeeva ಆಯ್ತಾಯ್ತು ಆಯಿತು ಆಯಿತು Krishna, ಏನೋ ಏನೋ ಸುಮ್ಮನೆ ನೋಡ್ತಾ ಇದೆ ಅಂತೇಳಿ ಏನೋ ಒಂದು ನಾಟಕ ಮಾಡ್ತಾನೆ. Rachana ನೋಡ್ತಿರೋದು ನೋಡಿ ಅವನಿಗೆ ತುಂಬ ಖುಷಿಯಾಗತ್ತೆ. Rachana ಮತ್ತೆ ಆ್ಯಕ್ಟಿಂಗ್ ರೋಡಿಗೆ ಹೋಗ್ತಾಳೆ. ರೋಡಲ್ಲಿ ನಡ್ಕೊಂಬರ್ಬೇಕಾದ್ರೆ ಇದು ಡ್ರಾಮಾದ ಸೀಕ್ವೆನ್ಸ್ ಆಗಿರುತ್ತೆ, ಫಿಲಮ್ದೊಂದು ಸೀನ್ ಆಗಿರುತ್ತೆ. ನಡ್ಕೊಂಬರ್ಬೇಕಾದ್ರೆ ರೌಡಿಗಳು ಏನೇ ಬುಲ್ಬುಲ್ ಮಾತಾಡೋಕ್ಕಿಲ್ವಾ ಅಂತ ಕೇಳ್ತಾರೆ. ಅದನ್ನು ನೋಡಿ Krishna ಬೇಬಿ ಅವರು ಅಮ್ಮನ ಆಡ್ಕೋತಿದ್ರೆ ಹೋಗೋರಿಗೆಲ್ಲ ಚೆಚ್ಚಾಕು ಅಂತ ಹೇಳ್ತಾಳೆ. ಆಗ Jeeva ಅಯ್ಯೋ ಹಂಗೆಲ್ಲ ಮಾತಾಡ್ಬಾರ್ದು ಬಾಜಿ Krishna ಅಂತ ಹೇಳಿ ಕರೆದು ಕೂಸ್ಕೋತಾನೆ. ಇಲ್ಲಿ Rachana ಸ್ಟೈಲಿಶ್ ಆಗಿ ಸ್ಪೆಕ್ಸ್ನ ಹಾಕ್ಕೊಂಡು ಬಂದು ಸ್ಪೆಕ್ಸ್ನ ತೆಗೆದು ಪಾರ್ಕ್ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿಗೆ ರೌಡಿಗಳು ಹೇಳಿದ್ದನ್ನು ಕೇಳಿಸ್ಕೊತಾಳೆ. ಹಿಂತಿರುಗಿ ಹೋಗಿ ರೌಡಿಗಳು ಇಬ್ರಿಗೂ ಕಪಾಳಕ್ಕೆ ಹೊಡಿತಾಳೆ. ಕಪಾಳಕ್ಕೆ ಹೊಡೆದು ಡ್ರೆಸ್ನ ನೋಡಿ ನೀವು ಹೆಣ್ಮಕ್ಳನ್ನ ಎಳಿತೀರಲ್ಲ, ಈ ಕಾಮದೃಷ್ಟಿ ಇರೋದಕ್ಕೆ ನೀವು ಈ ಜಗತ್ತಿನ್ನ ಉದ್ಧಾರ ಆಗಿಲ್ಲ. ಕಾಮ ಇರೋದು ಈ ಬಟ್ಟೆಲಲ್ಲ, ಅವ್ರು ನೋಡೋವಂಥ ಕಣ್ಣಲ್ಲಿ, ಅವ್ರು ನೋಡುವಂಥ ಮನಸ್ಸಲ್ಲಿ. ಅದೆರಡನ್ನು ಬಿಟ್ಟರೆ ಎಲ್ಲ ಸರಿಯಾಗಿರುತ್ತೆ. ಫಸ್ಟು ನಿಮ್ಮ ಮನೇಲಿ ಅಕ್ಕ ತಂಗಿದಿರೋ ಅದನ್ನು ನೋಡ್ಕೊಳ್ಳಿ ಅಂತ ರೌಡಿಗಳು ಹೇಳುವಂಥ ಸೀಕ್ವೆನ್ಸ್ ಇರುತ್ತೆ. ಅದನ್ನು ಹೇಳಿ ಅವಳು ಅಲ್ಲಿಂದ ಕಟ್ ಮಾಡೋದಿರುತ್ತೆ. Rachana ಆ ಡೈಲಾಗ್ನ ತುಂಬ ಚೆನ್ನಾಗಿ ಹೇಳಿ ಎಲ್ರಿಗೂ ಖುಷಿಯಾಗುವಂತೆ. ಅದು ಕ್ಲಾಪ್ಸ್ ಆದಮೇಲೆ ಅವಳು ರೌಡಿಗಳು ಮತ್ತು ಅಲ್ಲಿರೋ ಯಮ್ಮ ಬಂದು, ಮೇಡಮ್ ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಗೆ Krishna ಮತ್ತು ಜೀವನ ಬರ್ತಾರೆ. Krishna ಅಮ್ಮ ಅಂತ ಓಡ್ ಬರ್ತಾಳೆ. ಆಗ ತುಂಬ ಆ್ಯಕ್ಟ್ ಚೆನ್ನಾಗಿ ಮಾಡಿದ್ರಿ ಅಮ್ಮ, ರೌಡಿಗಳಿಗೆ ಹೊಡಿದ್ರಿ ಅಂತ Krishna ಹೇಳ್ತಾಳೆ. ಅದಕ್ಕೆ Rachana ನಿಂಗೆ ಇಷ್ಟ ಆಯಿತಾ, ಚೆನ್ನಾಗಿ ಮಾಡಿದ ನಾನು ಅಂತ Rachana ಕೃಷ್ಣನ ಕೇಳ್ತಾಳೆ. ಆಮೇಲೆ ಕೃಷ್ಣಂಗೆ ಒಂದು ಜ್ಯೂಸ್ನ ತಂದು ಕೊಡ್ತಾರೆ. ಇಲ್ಲಿ vajreshwari ಕಾವೇರಿ ಹತ್ರ ಮಾತಾಡ್ಬೇಕಾದ್ರೆ ನಾನು ಹೆಂಗಾರು ಮಾಡಿ ರಚನಾನ ಹೆಂಗೆ ಹಿಂಸೆ ಮಾಡೋರು ಕರ್ಕೊಂಡ್ ಬಂದೇ ಬರ್ತೀನಿ, ಇದು ಶತಸಿದ್ಧ, ನಾನು ಕರ್ಕೊಂಬರ್ಲಿಲ್ಲ ಅಂದರೆ ನನ್ನ ಹೆಸರು ವಜ್ರೇಶ್ವರಿನೇ ಅಂತ ಹೇಳ್ತಿರ್ತಾಳೆ. ಆದರೆ ಅಷ್ಟ್ರಲ್ಲಿ Manohara ಬಂದು vajreshwari ಹಿಂದೆ ನಿಂತಿರ್ತಾನೆ. ಇಲ್ಲಿ Jeeva Rachana ಹತ್ರ ನಿಮ್ಮ ಹತ್ರ 2 ನಿಮಿಷ ಮಾತಾಡಬೇಕು ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದಾಗ ಇಲ್ಲ Jeeva ಹೇಳ್ತಾನೆ, Rachana ಅವರೇ ನಾನು ಇಲ್ಲಿ ಬಂದಿದ್ದು ನಿಮ್ಮ ಸೇಫ್ಟಿಗೋಸ್ಕರ, ಅಕಸ್ಮಾತ್ vajreshwari ಅವರು ಏನಾದ್ರು ಬಂದು ನಿಮ್ಗೆ ಅಪಾಯ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಬಂದೆ, ನಿಮ್ಗೇನು ಅಪಾಯ ಇಲ್ಲ ಅಲ್ವಾ ಅಂದಾಗ Rachana ಹೇಳ್ತಾಳೆ, ಈ ಪ್ರೊಡ್ಯೂಸರ್ ತುಂಬ ಒಳ್ಳೆಯವರು, ಇಲ್ಲಿರೋ ಜನರೆಲ್ಲೂ ಒಳ್ಳೆಯವರು, ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಇಲ್ಲಿ ನಂಗೆ ಸೇಫ್ಟಿ ಇರುತ್ತೆ, ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾಳೆ. ಸರಿ ಆಯ್ತು, ಹಂಗಾರೆ ನೀವು ಸೇಫ್ಟಿಯಾಗಿದ್ದೀರಿ ಅಂತ ಅಂದರೆ ನಂಗೆ ಅಷ್ಟೇ ಸಾಕು, ನಾನು ಇಲ್ಲಿಂದ ಹೊರಡ್ತೀನಿ ಕೃಷ್ಣನ್ ಕರ್ಕೊಂಡು ಅಂತ ಹಿಂಗೆ ತಿರುಗ್ತಾನೆ. ಅಷ್ಟರಲ್ಲಿ Rachana ಕೈ ಹಿಡಿದು ಇಟ್ಕೋತಾಳೆ. ಆ Rachana ಹೇಳ್ತಾಳೆ, Jeeva ನೀವು ಈ ಥರ ನನ್ನ ಕೇರ್ ಮಾಡ್ತಿದ್ರೆ ನಂಗೆ ನಾಚಿ ನೀರಾಗಿ ಕರ್ಗೋಗ್ಬೇಕು ಅಂತ ಅನಿಸುತ್ತೆ ನಿಮ್ಮಲ್ಲಿ ಅಂತ ಅಂದ್ಕೊಂಡು ರಚನಾನ ತಪ್ಕೋತಾಳೆ. Rachana ಜೀವನ ತಪ್ಕೋತಾಳೆ. ಜೀವಂಗೆ ಪ್ರೀತಿ ಶುರುವಾಗಿ ಅವರಿಬ್ಬರ ಮಧ್ಯೆ ನಗು ಶುರುವಾಗುತ್ತೆ. ಅವರಿಬ್ಬರು ನೋಡೋಕ್ಕೆ ಖುಷಿಯಾಗತ್ತೆ. ಅವರಿಬ್ಬರು ಮದುವೆ ಆಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಇಲ್ಲಿ Manohara vajreshwari ಹೆಸರಲ್ಲಿ vajreshwari ಅಂತ ಕಿರ್ಚ್ತಾನೆ. vajreshwari ತಿರುಗ್ತಾಳೆ. ಅಷ್ಟರಲ್ಲಿ Manohara vajreshwari ಹೊಟ್ಟೆಗೆ ಚುಚ್ಚೇ ಬಿಡ್ತಾನೆ. ಆ ಚಾಕುನ ಎಷ್ಟು ಸಲ ಚುಚ್ತಾನೆ ಅಂದರೆ ಇಲ್ಲಾಂದ್ರೆ ಒಂದು 6-7 ಸಲ ಚುಚ್ತಾನೆ. ಸಾಯಿ, ನೀನು ಸಾಯಬೇಕು, ನನ್ನ ಮಗಳಿಗೆ ನೀನು ಕಾಟ ಕೊಟ್ಟೆ ಅಲ್ಲ, ನನ್ನ ಮಗಳಿಗೆ ನೀನು ಹಿಂಸೆ ಕೊಟ್ಟೆ ಅಲ್ಲ, ನೀನು ಸಾಯಲೇಬೇಕು, ನೀನು ಬದುಕಿದ್ದು ಏನೂ ಪ್ರಯೋಜನ ಇಲ್ಲ, ನೀನು ಸತ್ರೇನೇ ಎಲ್ಲ ಒಳ್ಳೇದಾಗೋದು. ಇವತ್ತು ನನ್ನ ಮಗಳ ಕಷ್ಟಕ್ಕೆ ಅಂತ್ಯ ಆಡ್ತೀನಿ, ನಿನ್ನ ಜೀವನಕ್ಕೂ ಅಂತ್ಯ ಆಡ್ತೀನಿ, ನೀನು ಇನ್ನು ಮುಂದೆ ಬದುಕಿರೋದು ವೇಸ್ಟ್, ನೀನು ಸಾಯಲೇಬೇಕು, ತಗೋ ಸಾಯಿ ಅಂತ ಹೇಳಿ ಹೇಳಿ ಚೆನ್ನಾಗಿ ವಜ್ರೇಶ್ವರಿಗೆ ಚುಚ್ತಾನೆ. ಅವು ಚುಚ್ಚಾದ್ಮೇಲೆ ಅವಳು ಅಲ್ಲಿಂದ ಕೆಳಗೆ ಬಿದ್ದೋಗ್ತಾಳೆ. ಕೆಳಗೆ ಬಿದ್ದು ಅಮ್ಮ ಅಮ್ಮ ಅಂತ ಕಿರ್ಚ್ತಾ ಕೆಳಗೆ ಬೀಳ್ತಾಳೆ. ಆದರೆ ಇಲ್ಲಿ Manohara, ಹಾಂ ನಾನು ಬಂದಿದ್ದ ಕೆಲಸ ಮುಗೀತು, ನನ್ನ ಜೀವನ ನನ್ನ ಕೆಲಸ ಆಗಬೇಕಿತ್ತು ನಿನ್ನ ಸಾಯಿಸೋದು, ಸಾಯಿಸಿದ್ದೀನಿ, ಸಾಯಿ, ನಿನ್ನ ಯಾರು ಕರ್ಕೊಂಡು ಹೋಗ್ಬಾರ್ದು ನಿನ್ನ ಅಂತೇಳಿ ಅವಳನ್ನ ಸಾಯಿಸ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಅಲ್ಲಿ vajreshwari ಅಷ್ಟರಲ್ಲಿ ಜ್ಞಾನ ತಪ್ತಾ ಇರ್ತಾಳೆ. ಅದನ್ನು ಹೋಗಬೇಕು ಅಂತ ಇರ್ತಾನೆ. ಅಷ್ಟರಲ್ಲಿ ಅವಳನ್ನ ನೋಡ್ತಾ ಹಾಗೆ ನಿಂತಿರ್ತಾನೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ನೋಡೋಣ.